ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಪಿತೃಪಕ್ಷ ಇವತ್ತು ಪಿತೃಪಕ್ಷದ ಕೊನೆಯ ದಿನ ಮಹಾಲಯ ಅಮಾವಾಸ್ಯೆ. ಸ್ನೇಹಿತರೆ, ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಪಿತೃಪಕ್ಷಕ್ಕೆ ಬಹಳ ಮಹತ್ವವಿದೆ. ಆ ಒಂದು ವಿಚಾರವನ್ನು ಇವತ್ತು ನೆನೆಯೋದಾದರೆ, ನಮ್ಮ ಪೂರ್ವಜರನ್ನ, ನಮ್ಮ ಗುರು ಹಿರಿಯರನ್ನ ನೆನೆಯುವಂತಹ ದಿನ, ಅವರಿಗೆ ಗೌರವ ಸಮರ್ಪಣೆಯನ್ನ ನೀಡುವಂತಹ ದಿನವೇ ಪಿತೃಪಕ್ಷ. ಸ್ನೇಹಿತರೆ, ನಾವು ಇವತ್ತು ನಮ್ಮ ಪೂರ್ವಜರಿಗೆ ಅನ್ನ, ನೀರು ಹಾಗೂ ಎಲ್ಲ ದಾನವನ್ನು ಮಾಡುವುದರ ಮೂಲಕ ಇವತ್ತು ನಮ್ಮ ಪೂರ್ವಜರು ನಮ್ಮ ಮನೆಗೆ ಬಂದು ನಮ್ಮನ್ನೆಲ್ಲ ಆಶೀರ್ವದಿಸುವಂತಹ ಒಂದು ಭಾವನಾತ್ಮಕ ದಿನ ಅಂತಲೇ ಹೇಳ್ಬೋದು. ನಮ್ಮ ಪುರಾಣದ ಪ್ರಕಾರ ಇದಕ್ಕೆ ಸಾಕಷ್ಟು ಕತೆಗಳಿವೆ, ಹೇಗೆ ಪಿತೃಪಕ್ಷ ಪ್ರಾರಂಭವಾಯಿತು ಅಂತ. ಹಿಂದೆ ಕುರುಕ್ಷೇತ್ರ ಯುದ್ಧದ ನಂತರ ದಾನವೀರ ಶೂರ ಕರ್ಣ ಹತನಾಗ್ತಾನೆ ಅರ್ಜುನನಿಂದ. ಆಗ ಕರ್ಣ ಸ್ವರ್ಗಕ್ಕೆ ಹೋಗುವಂತಹ ದಾರಿಯಲ್ಲಿ ಅವನಿಗೆ ಬಾಯಾರಿಕೆ ಹಾಗೂ ಹಸುವು ಉಂಟಾಗುತ್ತೆ. ಆಗ ಆತ ಏನೇ ಮುಟ್ಟಿದ್ರು ಕೂಡ ಅದೆಲ್ಲ ಚಿನ್ನವಾಗೆ ಪರಿವರ್ತನೆ ಆಗುತ್ತೆ. ಆಗ ಆತ ವಿಷ್ಣುವನ್ನ ಪ್ರಾರ್ಥನೆ ಮಾಡ್ತಾನೆ. ಆಗ ವಿಷ್ಣು ಪ್ರತ್ಯಕ್ಷ ಆಗಿ, ಕರ್ಣ, ನೀನು ನಿನ್ನ ಜೀವಿತಾವಧಿ ಪೂರ್ತಿ ನೀನು ಎಲ್ಲರಿಗೂ ಕೂಡ ಚಿನ್ನವನ್ನ ದಾನ ಮಾಡಿದ್ಯಾ, ಹಾಗಾಗಿ ನೀನು ಮುಟ್ಟಿದ್ದೆಲ್ಲ ಚಿನ್ನ ಆಗ್ತದೆ. ಆದ್ರೆ ನೀನು ನಿನ್ನ ಪೂರ್ವಜರಿಗೆ ಯಾವುದೇ ರೀತಿ ಶ್ರಾದ್ದ ಮಾಡಿಲ್ಲ, ಅವರ ಒಂದು ಕೋಪಕ್ಕೆ ನೀನು ಗುರಿಯಾಗಿದ್ಯಾ, ಹಾಗಾಗಿ ನಿನಗೆ ಆಯಾಸ ಆದಾಗ ನಿನಗೆ ನೀರು ಮತ್ತು ಅನ್ನ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಏನು ಮಾರ್ಗ ಅಂತ ಕರ್ಣ ಕೇಳಿದಾಗ, ನಿನಗೆ 15 ದಿನಗಳ ಕಾಲ ನಾನು ಗಡುವನ್ನ ನೀಡುತ್ತೀನಿ, ನೀನು ಮತ್ತೆ ಭೂಲೋಕಕ್ಕೆ ಹೋಗಿ ನಿನ್ನ ಪೂರ್ವಜರನ್ನ, ನಿನ್ನ ಎಲ್ಲ ಪಿತೃವನ್ನ ನೆನೆಸಿ ಅವ್ರಿಗೆಲ್ಲ ಶ್ರಾದ್ದ ಮಾಡಿ ದರ್ಪಣವನ್ನ ಬಿಟ್ಟು ನೀನು ಸಂಪೂರ್ಣವಾದ ಮೋಕ್ಷವನ್ನ ಪಡೆದು ಸ್ವರ್ಗಕ್ಕೆ ಬಾ ಅಂತೇಳಿ 15 ದಿನಗಳ ಕಾಲವನ್ನ ಕೊಟ್ಟು ಭೂಲೋಕಕ್ಕೆ ಕಳಿಸ್ತಾರೆ. ಆಗ ಕರ್ಣ ಭೂಲೋಕಕ್ಕೆ ಬಂದು ತನ್ನ ಎಲ್ಲ ಹಿರಿಯರನ್ನ ಹಾಗೂ ಅವರೆಲ್ಲ ಪೂರ್ವಿಕರನ್ನ ನಮಿಸಿ ಅವರೆಲ್ಲರನ್ನ ಆ ದರ್ಪಣವನ್ನ ನೀಡಿ ಅವರೆಲ್ಲರಿಗೂ ಕೂಡ ಅನ್ನ ನೀರುವನ್ನ ದಾನವನ್ನ ಮಾಡಿ ಪಿತೃದೋಷದಿಂದ ನಿವಾರಣೆಯಾಗಿ ಮತ್ತೆ ಸ್ವರ್ಗಸ್ಥನಾಗ್ತಾನೆ. ಅವತ್ತಿನಿಂದ ಇವತ್ತಿನವರೆಗೂ ವರ್ಷದ 15 ದಿನಗಳ ಕಾಲ ಈ ಪಿತೃ ಪಕ್ಷ ಅಂತ ಹೇಳಿ ಮಾಡ್ತಾರೆ. ಈ 15 ದಿನಗಳ ಕಾಲ ಪ್ರತಿಯೊಬ್ಬರು ಕೂಡ ಅವರ ಪೂರ್ವಜರನ್ನ ನೆನೆದು ಕೊನೆ ದಿನ ಆಗಿರುವಂತಹ ಇಂದು ಮಹಾಲಯ ಅಮಾವಾಸ್ಯೆ. ಇವತ್ತು ಎಲ್ಲ ಪಿತೃಗಳನ್ನೆಲ್ಲ ನೆನೆದು ಅವರೆಲ್ಲರಿಗೂ ಕೂಡ ಒಂದು ಗೌರವ ಸಮರ್ಪಣೆಯನ್ನ ಮಾಡಿ ಪಿತೃಗಳ ಆಶೀರ್ವಾದವನ್ನ ಪಡೆಯುವಂತಹ ದಿನವೇ ಈ ಒಂದು ಮಹತ್ತರವಾದ ದಿನ. ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನು ತನ್ನ ಜೀವನದಲ್ಲಿ ಯಶಸ್ಸು ಕಾಣಬೇಕು, ಅವನಿಗೆ ಯಾವುದೇ ರೀತಿಯ ಅನಾರೋಗ್ಯ ಕಾಡಬಾರ್ದು, ಅವನಿಗೆ ಯಾವುದೇ ರೀತಿಯ ಅಡ್ಡಿ ಆತಂಕಗಳು ಇರಬಾರ್ದು ಅಂದರೆ ಆತನ ಮೇಲೆ ಅವನ ಪಿತೃಗಳ ಹಾಗೂ ಅವರ ಪೂರ್ವಜರ ಆಶೀರ್ವಾದ ಇರಲೇಬೇಕು. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಇವತ್ತು ಪಿತೃಪಕ್ಷದ ಕೊನೆಯ ದಿನವಾದ ಮಹಾಲಯ ಅಮಾವಾಸ್ಯೆ ಪೂಜೆಯನ್ನು ಮಾಡಿ ನಮ್ಮ ಪಿತೃ ಪೂರ್ವಜರಿಗೆ ನಮಿಸೋಣ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ನಮಸ್ಕಾರ.